ಎಲ್ಲರೂ ಹೇಗಿದ್ದೀರಾ? ನಮಸ್ಕಾರ ಸಂಗೀತ.
ಇನ್ನೂ ಅಷ್ಟೇ ವೇಟು. ಲಂಗದಿಂದ ಒಂದು 5 ಕೆಜಿ ಜಾಸ್ತಿ ಆಗಿದೆ. ಮಾರಿಗೋಲ್ಡ್ ಟೀಮ್ ಪ್ರಕಾರ ಬಂದಿರೋದು ಅಂದ್ರೆ ಏಕೈಕ ವ್ಯಕ್ತಿ ಇಲ್ಲಿ ನಮ್ಮ ಈಶಾನಿ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಟೈಮಲ್ಲಿ ಈಶಾನಿ ಮೂವಿ ರಿಲೀಸ್ ಆಗುತ್ತೆ, ಅದಕ್ಕೆ ಎಲ್ಲರೂ ಬರಬೇಕು.
ಅವ್ರ ಮೂವಿ ರಿಲೀಸು ಸಖತ್ತಾಗಿ ನಾನು ಕಾಯ್ತಾ ಇದ್ದೀನಿ ನೋಡಕ್ಕೆ ಇವಾಗ. And you look stunning and gorgeous.
Thank you. Neetu ಬಂದಿದ್ದಾರೆ, ಸಿರಿ ಮ್ಯಾಮ್ ಬಂದಿದ್ದಾರೆ. So feel comfortable, ಆಯ್ತಾ? Watch the film, watch together ಮತ್ತೆ I want your review. Thank you so much. ಮಾತಾಡಿ, ಏನಾದರೂ ಕ್ವಶನ್ ಕೇಳಬೇಕಿದ್ರೆ ಕೇಳಿ. ಹಾಡಾಡ್ಬೇಕಂತೆ, ಹಾಡಾಡ್ಬೇಕಂತೆ.
Every night in my
Kannada ಹಾಡಮ್ಮ, ಯಾಕಮ್ಮ ಅಲ್ಲೇ ಚಪ್ಪಲಿ ಬರುತ್ತೆ. ಏ, ಯಾವ ಹಾಡ್ ಬೇಕು ಹೇಳಿ?
ಎಲ್ಲೋ
ಜೋಗಪ್ಪ.
ಸರಿಯಾಗಿ ಹೇಳೋದಾ?
ಇಲ್ಲ ಇಲ್ಲ ಇಲ್ಲ, ಹಂಗೆ ಹೇಳ್ಬೇಕು. ಎಲ್ಲೋ ಗೋಜಪ್ಪ ನಿನ್ನ ಅರಮನೆ.
Come on, come on, start ma'am.
ಎಲ್ಲೋ ಗೋಜಪ್ಪ ನಿನ್ನ
ಎಲ್ಲೋ ಜೋಗಪ್ಪ ನಿನ್ನ ಅಯ್ಯೋ, ಎಲ್ಲೋ ಗೋಜಪ್ಪ ನಿನ್ನ ಅರಮನೆ, ಎಲ್ಲೋ ಗೋಜಪ್ಪ ನಿನ್ನ.
ಗೋಜಪ್ಪ. ಏ, ಒಂದು ಟಾಸ್ಕ್ ಇದೆ ಆಕ್ಚುಲಿ. ಇದು ಆಕ್ಚುಲಿ ಇಶಾನಿ ಕೊಡ್ಲೇಬೇಕು ನಾನು. ನಾನು ಒಂದೇ ಉಸಿರಲ್ಲಿ ಏಪ್ರಿಲ್ 5 ಮಾರಿಗೋಲ್ಡ್, ಏಪ್ರಿಲ್ 5 ಮಾರಿಗೋಲ್ಡ್, ಏಪ್ರಿಲ್ 5 ಮಾರಿಗೋಲ್ಡ್ ಅಂತ 34 ಸತಿ ಹೇಳ್ತೀನಿ. It's recorded, ಆಯ್ತಾ?
ಏಪ್ರಿಲ್ 5 ಮಾರಿ.
April 5 Marigold. If you want easier, April 5th Marigold, April 5th Marigold. ನಿಂಗೆ ಯಾವ್ದು ಈಸಿ ಅಂತ ನಿಂಗೆ ಹೇಳು. ಒಂದೇ ಉಸಿರಲ್ಲಿ 34 ರೆಕಾರ್ಡ್ ಇದೆ ನಂದು, ನಿಮ್ಮೆಲ್ಲ ಎದುರುಗಡೆ ಮಾಡ್ತೀನಿ.
Okay.
ನೋಡೋಣ ಬೀಟ್ ಮಾಡ್ತಾರಾ ಇಲ್ವಾ ಅಂತ.
Yeah, okay.
Beet ಮಾಡೋಕ್ಕಾಗಲ್ಲ, ಟ್ರೈ ಮಾಡ್ತೀನಿ.
ಏ ಅಪ್ಪ, ಸಿಂಗರ್ ಥಿಂಗ್ ಹೇಳ್ಬಿಟ್ರೆ ಹಿಂಗೆ.
ಸರ್, ಒಂದು ಫೋಟೋ ತಗೊಳ್ಳಿ ಸರ್.
April 5th Marigold, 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 April 5th.
ಎಷ್ಟು? 20? 22.
22.
ಏ, nice.
22 bro.
22. Good, good, good. ಅದು ನಾನು ಕೊನೆಗೆ ಹೇಳ್ತೀನಿ.
ಕೊನೆಗೆ.
ಕೊನೆಗೆ.
ಓ.
ಇವ್ರದೆಲ್ಲ ರೆಕಾರ್ಡ್.
ಹೌದಾ?
ಕೊನೆಗೆ ಬೀಟ್ ಮಾಡ್ತೀನಿ.
ಹೌದಾ?
ಹೌದು ಹೌದು.
ಹೌದಾ?
ಹೌದು.
ಅದು ನಿಮ್ದು.
ನಿಂತದು. ಡನ್ ಆಗಿದ್ರೆ ಹೋಗೋಣ. I take you.